Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ, ಇವತ್ತು ನಾನು ಗುರುವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. 2 ದಿನ ವ್ಲಾಗ್ ಹಾಕಿಲ್ಲ, ಹಾಗಾಗಿ ಲೇಟ್ ಆಯಿತು ವಿಡಿಯೋ ಶೇರ್ ಮಾಡ್ಕೊಳ್ಳೋದು. ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು, ನಾನು ಶೇಂಗಾ ಚಟ್ನಿ ಪುಡಿ ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. 1-2 ಕಪ್ಪಷ್ಟು ನಾನು ಶೇಂಗಾ ಕಾಳು ಹುರಿದು ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೆ, ಕೇರ್ ಬಿಟ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಆಮೇಲೆ ಒಣ ಖಾರದ ಪುಡಿ, ಕರಿಬೇವನ್ನು ಹಾಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ್. ಇಷ್ಟೇ ಬೇಕಾಗಿರೋದು ಶೇಂಗಾ ಚಟ್ನಿ ಪುಡಿ ಮಾಡೋಕೆ. ಇವಾಗ ಇದನ್ನು ತರಿ ತರಿಯಾಗಿ ರುಬ್ಕೊಂಬಂದಿದ್ದೀನಿ ನೋಡಿರಿ. ಇವಾಗ ರೆಡಿ ಆಯಿತು. ತೀರ ಸಣ್ಣಗೆ ಬೇಕಪ್ಪ ನಮಗೆ ಅಂದರೆ ಸಣ್ಣಗನು ಕೂಡ ಮಾಡ್ಕೋಬೋದು. ಸ್ವಲ್ಪ ತರಿ ತರಿಯಾಗಿತ್ತು ಅಂದರೆ ಅದ್ರದ್ದು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನಾನೊಂದು ಸಲ ಮಿಕ್ಸ್ ಮಾಡ್ಕೊಳಕತ್ತೀನಿ, ಒಂದು ರೌಂಡ್ ರುಬ್ಬಿಬಿಟ್ಟು. ಯಾಕಂದ್ರೆ ಒಂದೊಂದು ಕಾಳು ಮೇಲ್ಗಡೆ ಹಗ ಇರ್ತಾವೆ, ಹಾಗಾಗಿ ಕೆಳಗಡೆ ಸಣ್ಣಗಾಗಿರುತ್ತೆ, ಮೇಲ್ಗಡೆ ಹಂಗೆ ಇರುತ್ತೆ ನೋಡಿರಿ. ಅದಕ್ಕೆ ಇನ್ನೊಂದು ರೌಂಡ್ ಹಾಕ್ಕೊಂಬಂದು ಈಗ ನೋಡ್ಬೋದು, ನಾನು ಒಂದು ತಾಟಿಗೆ ತೆಗೆದ್ಬಿಟ್ಟು ಆರಿಬಿಟ್ಟಿದ್ದೆ. ಯಾಕಂದ್ರೆ ಬಿಸಿ ಇರುತ್ತೆ ನೋಡಿರಿ. ಅದಕ್ಕೆ ನಾವು ತುಂಬ ದಿನ ಬರಬೇಕು ಚಟ್ನಿ ಪುಡಿ ಹಾಳಾಗಬಾರ್ದು ಅಂದರೆ ಈ ರೀತಿ ನಾವು ಮಿಕ್ಸಿ ಜಾರಿಂದ ತೆಗೆದ್ಬಿಟ್ಟು ಆರಕ್ಕೆ ಹಾಕಿದ್ವಿ ಅಂದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವುದೇ ಥರ ಸ್ಮೆಲ್ ಬರಲ್ಲ, ಹಾಳಾಗೋದಿಲ್ಲ. ಹಾಗಾಗಿ ಈಗ ನೋಡ್ಬೋದು, ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಆರಕ್ಕೆ ಬಿಟ್ಟಿದ್ದೆ, ಮೇಲೆ ತೆಳಗೆ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರೆಂಡ್ಸ್ ನೋಡಿರಿ, ನಮಿತಾ ಮಾಡ್ಯಾಳ ಇದನ್ನು. ಇದು ಏನಪ್ಪ ಅಂದರೆ ಚುಮ್ಮರಿ ಬೇಲ್ಪುರಿ ಮಾಡ್ಯಾಳ. ಭಾಳ ತತಕ್ಕೆ ಮಾಡಿ ಇದು ಮೆತ್ತಗಾಗ್ಬಿಟ್ಟವು. ಈಗ ತಿನ್ನಕತ್ತೀನಿ ನಾನು. ಆವಾಗಲೇ ತಿನ್ನಂದ್ಲು, ನಾನು ಜಳಕ ಮಾಡಿ ದೀಪ ಹಚ್ತೀನಿ, ಆಮೇಲೆ ತಿಂತೀನಿ ಅಂದೆ. ನೀ ತಿಂದೀಯಾ? ಹ್ಞೂ ನಾವೇ.
ಫ್ರೆಂಡ್ಸ್, ಬನ್ನಿ ಎಲ್ಲರೂ ತಿನ್ನೋಣ ಇದನ್ನು. ಸಖತ್ತಾಗಿ ಬಂದಿದೆ ನೋಡಿ ಕಲರು,
ಬಾಯ್ ತುಂಬ
ಟೇಸ್ಟ್ ಮಾತ್ರ ಸೂಪರು.
ಉಪ್ಪು, ಖಾರ, ಹುಳಿ ಮಸ್ತಾಗೈತಿ.
ನಾನು ಉಪ್ಪು ಒಂದು ಕೇಳಿದೆ ಎಷ್ಟು ಹಾಕ್ಬೇಕಂತ, ಖಾರ ಎಲ್ಲ ನಾನು ಹಾಕಿದೆ, ಅರಿಶಿನ ಎಲ್ಲ. ಹೆಂಗಾಗೈತಿ ನಾವಕ್ಕ? ಈಕಿನ ನಂದ ವಿಡಿಯೋ ಮಾಡಕತ್ತಾಳ ಅಂತ.
ಸೂಪರ್ ಅಮ್ಮ.
ಅಯ್ಯೋ ಸಾರಿ, ಬೈಕೊಂಡಲ್ಲ ಅದಕ್ಕೆ ಸಾರಿ. ಫ್ರೆಂಡ್ಸ್, ಬನ್ನಿ ಎಲ್ಲರೂ ಇದನ್ನು ತಿನ್ನೋಣ. ಗಿರ್ಮಿಟ್ಟಿನ ಏನೋ ಅಂತೀರಲ್ಲ ನೀವು,
ಗಿರ್ಮಿಟ್ಟಿ ಹಿಂಗಿರಲ್ಲ, ಅದು ಬೇರೆ, ಇದು ಬೇಲ್ಪುರಿ.
ಮತ್ತ ಮತ್ತದು ಬೇಲ್ಪುರಿ, ಬಟ್ ಮೆತ್ತ ಆಗ್ಬಿಟ್ಟೈತಿ.
ಇದು
ಹ್ಞೂ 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 ಸೂಪರಾ ಸೂಪರಾ ನಾವೇ. ಹ್ಞೂ ಓಕೆ ಫ್ರೆಂಡ್ಸ್, ನಾವು ಮತ್ತೆ ಅಡುಗೆ ಮಾಡ್ಬೇಕಾದ್ರೆ ಸಿಗ್ತೀವಿ. ಇವಾಗ ಪ್ಲ್ಯಾನ್ ಹಾಕ್ತೀವಿ ಏನು ಮಾಡಬೇಕು ಅಂತ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಫುಲ್ಲು ಪಾತ್ರೆ ತಿಕ್ಕಿ ನೋಡ್ರಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಈಗ ಅಡುಗೆ ಏನು ಮಾಡ್ತೀಯಮ್ಮ?
ಏನಾರ ರೈಸ್ ಐಟಮ್ ಮಾಡ್ತೀನಿ.
ಮತ್ತು ಪನ್ನೀರ್ ಮಾಡಲ್ವಾ?
ಪನ್ನೀರು ಇದು ಸೋಮವಾರದಿಂದ ನಿಮ್ಮದು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಬಾಕ್ಸಿಗೆ ಚಪಾತಿ ಪನ್ನೀರ್ ಮಾಡ್ತೀನಿ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಇನ್ನೇನು ನಾಳೆ ಒಂದಿನ, ನಾಳಿದ್ದು ಒಂದಿನ.
ಹ್ಞೂ ಆಮೇಲೆ ನಾನು ಸ್ನಾನ ಮಾಡ್ಕೊಂಬಂದೆ. ನಮ್ಮಮ್ಮ ಇಷ್ಟೊತ್ತಲ್ಲೆಲ್ಲ ಕ್ಲೀನ್ ಮಾಡಿದರು.
ಸ್ನ್ಯಾಕ್ಸ್ ಮಾಡಿದ್ವು, ಚಹಾ ಕುಡ್ದಿದ್ವು, ಮತ್ತು ಅವು ಮುಂಜಾನೆ ಒಂದು ತೆಕ್ಕಿ ಹಾಕವು, ಪಾಪ ನನ್ನ ಅಪ್ಪಗೆ ಜಾಸ್ತಿ ಹಾಕವ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದು ತೊಳೆದು ಇಟ್ಬಿಟ್ರೆ ಬೆಳಿಗ್ಗೆ ಸ್ವಲ್ಪ ಇರ್ತಾವೆ.
ಹ್ಞೂ
ಈಗ ಮಾಡ್ಕೊಂಡು ತಿಂದಿದ್ದು ಅಷ್ಟೇ.
ಹ್ಞೂ
ಬೇಕಂದ್ರೆ ಈಗ ತಿಂದಿದ್ದನ್ನು ತೊಳೆದು ಇಟ್ಬಿಟ್ರೆ ಮುಂಜಾನೆ ಒಂದು ಸ್ವಲ್ಪ ಲೇಟಾಗಿ ಎದ್ರೂ ನಾಳೆ ಸ್ಕೂಲಿಗೆ ಹೋಗ್ಬೇಕಲ್ಲ ನೀವಿಬ್ರು, ಯೂನಿಫಾರ್ಮ್ ತರಬೇಕು, ಎಲ್ಲ
ಹ್ಞೂ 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 ಸ್ಕೂಲ್ ಬ್ಯಾಗು, ಬುಕ್ಸು.
ತೊಗೊಂಬರ್ಬೇಕು ಹೋಗಿ.
ಹ್ಞೂ
ಮತ್ತು ಹೋದ ವಾರನ ಹೋಗ್ಬೇಕಾಗಿತ್ತು, ಹೋದ ಶನಿವಾರ ಲೇಟಾಗಿ ಎದ್ದು ಲೇಟಾಗಿ ಹೋಗಕ್ಕೆ ಹೋದ್ರು, ಮಳೆ ಬಂತು.
ಮಳೆ ಬಂತು. ಹ್ಞೂ ಹ್ಞೂ ಮಳೆ ಬಂತು. ಅದಕ್ಕೆ ಡಿ ಮಾರ್ಟ್ಗೆ ಹೋಗಿ ಶಾಪಿಂಗ್ ಮುಗಿಸ್ಕೊಂಡು.
ಸಂಡೇ ಡಿ ಮಾರ್ಟಿಗೆ ಹೋಗಿದ್ದು, ಸ್ಯಾಟರ್ಡೆ ಮನ್ಯಾಗ ಇದ್ನ.
ಹಾಂ ಹ್ಞೂ
ಆಮೇಲೆ ಇಬ್ರು ರೆಡಿಯಾಗಿ ಹೊಂಟಿದ್ರಿ, ಮಳಿನ ಸ್ಟಾರ್ಟ್ ಆಯ್ತು ಶನಿವಾರ.
ಹ್ಞೂ
ಹಂಗಾಗಿ ಈಗ ಸೋಮವಾರನ ಸ್ಕೂಲ್ ಸ್ಟಾರ್ಟ, ಶನಿವಾರ ಹೋಗಿ ತೊಗೊಂಬಂದ್ರ ಅಂದ್ರೆ ಸೋಮವಾರದಿಂದ ಸ್ಕೂಲಿಗೆ ಹೋಗಕ್ ಬರ್ತೈತಿ.
ಹ್ಞೂ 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 ನೋಡ್ರ, ಮನೆ ಇಲ್ಲಿವರೆಗೂ ಕಾಣಿಸುತ್ತೆ.
ಹೌದಿಲ್ಲ? ಆಮೇಲೆ ನಮಿತಾಗ ಸ್ಕೂಲ್ ಅಡ್ಜಸ್ಟ್ ಆಗುತ್ತಾನ ಅಂತಂದು ಕಮೆಂಟ್ ಮಾಡಿದ್ರು ಒಬ್ರು.
ಹ್ಞೂ
ಅಡ್ಜಸ್ಟ್ ಆಗುತ್ತಾ ನಮಿತಾ ಸ್ಕೂಲು?
ಹ್ಞೂ ಹೋಗ್ತಾ ಹೋಗ್ತಾ ತಾನೇ ಅಡ್ಜಸ್ಟ್ ಆಗುತ್ತೆ.
ಆಮೇಲೆ ಅವಳಿಗೆ ಹಳೆ ಕ್ಲಾಸ್ಮೇಟ್ ಈಗ ಹೋಗ್ತಿದ್ಲಲ್ಲ ಮುಂಚೆ ಅದೇ ಸ್ಕೂಲಿನ
ಫಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಬೆಸ್ಟ್ ಫ್ರೆಂಡ್ ಅವರು ನನಗೆ. ಅವರು ನನ್ನ ಜೊತೆನೇ ಬರ್ತಿದ್ದಾರೆ.
ಅವರು ಬರ್ತಾ ಇದ್ದಾರೆ, ಅವರು ಅದೇ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಸಾರ.
ಹ್ಞೂ
ಆಮೇಲೆ ಇವಾಗ ನೋಡ್ರಿ, ನಾವು 1 to 7thವರೆಗೂ ನಮ್ಮ ಊರಾಗಿತ್ತು ಸ್ಕೂಲು, ಅಲ್ಲಿ ಕಲ್ತ್ವಿ. ಅಲ್ಲಿಂದ ನಮ್ಮ ಪಕ್ಕದ ಹಳ್ಳಿಗೆ ಡಂಬಳ ಅಂತ ಇತ್ತು, ಊರ ಹೆಸರು ಡಂಬಳ. ಅಲ್ಲಿ 3 ವರ್ಷ ನಾವು ಹೈಸ್ಕೂಲ್ ಮಾಡಿದ್ವಿ. ನಾವೆಲ್ಲ ಅಡ್ಜಸ್ಟ್ ಆಗಿ ಕಲೀಲಿಲ್ವ, ಹಂಗೆ ಅವರು ಅಡ್ಜಸ್ಟ್ ಆಗಿ ಕಲಿತಾರೆ. ಮಕ್ಳಿಗೆ ಅಡ್ಜಸ್ಟ್ ಆಗುತ್ತೋ ಇಲ್ಲೋ ಅಂತ ನಾವು ವಿಚಾರ ಮಾಡ್ಕೊಂಡು ಕುಂತ್ರೆ ನಡೆಯೋದಿಲ್ಲ. ಹಾಗಾಗಿ ನಮಗೆ ಎಲ್ಲಿ ಅನುಕೂಲ ಆಗುತ್ತಾ, ನಮ್ಮ ಅನುಕೂಲ, ನಮ್ಮ ಹಣಕಾಸಿನ ಪರಿಸ್ಥಿತಿ ಅದನ್ನೆಲ್ಲನೂ ಅರ್ಥ ಮಾಡಿಕೊಂಡು ನಾವು ಮುಂದುವರೆದ್ರೆ ಆಗುತ್ತೆ. ಎಲ್ಲರೂ ದೊಡ್ಡ ಶಾಲೆಗೆ ಹಾಕ್ತಾರೆ, ಎಲ್ಲರೂ ದುಡ್ಡು ಕೊಟ್ಟು ಜಾಸ್ತಿ ದುಡ್ಡು ಸ್ಕೂಲಿನ
ಲಕ್ಷಾನುಗಟ್ಲೆ ದುಡ್ಡು ಕೊಟ್ಟು ಸ್ಕೂಲ್ಗೆ ಹಾಕ್ತಾರೆ.
ಜಾಸ್ತಿ ದುಡ್ಡು ಫೀಸ್ ಕಟ್ಟೋ ಸ್ಕೂಲಿಗೆ ಹಾಕಿ ನಾವು ದೊಡ್ಡ ಸ್ಥಾನ ತೋರಿಸ್ಕೊಳೋದ್ರಲ್ಲಿ ಏನಿಲ್ಲ.
ಅದು ಬಟ್ ಅದು ಅಷ್ಟು ಕಾಸ್ಟ್ಲಿ ಸ್ಕೂಲಲ್ಲೂ ಏನೂ ಇರೋದೇ ಇಲ್ಲ.
ಕೆಲವೊಂದು ಸ್ಕೂಲಲ್ಲಿ ಎಜುಕೇಷನ್ ಇರುತ್ತೆ, ಕೆಲವೊಂದು ಸ್ಕೂಲಲ್ಲಿ ಎಜುಕೇಷನ್ ಇರಲ್ಲ.
ಹ್ಞೂ.
UT ಕೊಡ್ತಾರಂತಾರೆ, UT ಕೊಡ್ತಾ ಇರಲಿಲ್ಲ. ಮತ್ತು ಮಕ್ಕಳು ಓದ್ತಾರೆ ಬಿಡ್ತಾರೆ, ಅದನ್ನ ಚೆಕ್ ಮಾಡೋದಿಲ್ಲ.
ಕ್ಲಾಸ್ ವರ್ಕ್
ಆಮೇಲೆ ಮಕ್ಕಳಿಗೆ ಡೌಟ್ ಏನಾರು ಇದ್ದರೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹಂಗೆ ಸುಮ್ಮನೆ ಉದ್ದ ಉದ್ದಕ್ಕೆ ಹೇಳ್ಕೊಂತ ಹೋಗ್ತಿದ್ರಂತೆ.
ಕ್ಲಿಯರ್ ಮಾಡಿ.
ಈ ಥರ ಇರ್ತಾವೆ ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲೂ ಕೂಡ. ಆ ಎಲ್ಲ ಸ್ಕೂಲಲ್ಲಿ ಒಂದು ಏನಾದರೂ ಪ್ರಾಬ್ಲಮ್ ಇದ್ದೇ ಇರ್ತೈತಿ. ಈ ಸ್ಕೂಲಿಗೆ ಹಾಕಿದ್ದೀವಿ ಈಗ, ನಮ್ಗೆ ನೋಡೋಣ ಮುಂದೆ ಹೆಂಗೆ ಅನ್ಸುತ್ತೋ ಏನೋ ಗೊತ್ತಿಲ್ಲ. ಇವ್ರು ಹೊಂಟ ಮೇಲೆ ಗೊತ್ತಾಕೈತಿ. ಎಷ್ಟು ನಾವು ಆ ಸ್ಕೂಲಿಗೆ ಹಾಕೀವಿ ಅಂದ್ರೆ ಎಲ್ಲ ಪೇರೆಂಟ್ಸ್ನ ಕೇಳಿಬಿಟ್ಟು ಹಾಕಿದ್ದೀವಿ, ಚೆನ್ನಾಗೈತೆ ಅಂತ ಹೇಳ್ಯಾರ.
ಎಲ್ಲರೂ ಚೆನ್ನಾಗಿದೆ ಅಂತ ಎಲ್ಲರೂ ಅದೇ ಥರ ಹೇಳಿದ್ದಾರೆ, ಅದಕ್ಕೆ ಹಾಕಿದ್ದಾರೆ ನಮ್ಮಮ್ಮ.
ಹಾಕಿದ್ದೀವಿ. ಅಡ್ಜಸ್ಟ್ ಆಗುತ್ತೆ.
ಆಮೇಲೆ ಅಮ್ಮ
ಏನು ವ್ಯಾನ್ಯಾಗ ಹೋಗ್ತಾರ, ವ್ಯಾನ್ಯಾಗ ಮನೆಗೆ ಬರ್ತಾರೆ, ಏನು ನಡ್ಕೊತ ಹೋಗಂಗಿಲ್ಲ ಏನಿಲ್ಲ.
ವ್ಯಾನಲ್ಲಿ ನಿದ್ದೆ ಮಾಡ್ಕೊಬರ್ಬೋದು.
ನಾವು ಸಣ್ಣರಿದ್ದಾಗ ಒಂದು ಊರಿಂದ ಒಂದು ಊರಿಗೆ ಹೋಗ್ಬೇಕಂದ್ರೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಒಂದು ಅರ್ಧ ತಾಸು ಕಾಯಬೇಕು ಬಸ್ಸಿಗೋಸ್ಕರ. ಒಂದೇ ಒಂದು ಬಸ್ಸು, ಎರಡೆರಡು ಬಸ್ಸು, ಅವು ಗಿಜಿ ಗಿಜಿ ಅಂತಿರ್ತಿದ್ವು ಬಸ್ಸು. ಅಂಥ ಬಸ್ನ್ಯಾಗ ಹೋಗ್ತಿದ್ವಿ. ಮತ್ತು ಆ ಬಸ್ ಸ್ಟಾಪಲ್ಲಿ ಸ್ಕೂಲು ಹೋಗೋ ಊರಲ್ಲಿ ಬಸ್ ಸ್ಟಾಪ್ ಇಳಿದು ಒಂದನೇ 2-3 ಕಿಲೋಮೀಟ್ರ್ ದೂರ ಸ್ಕೂಲು, ಅಲ್ಲಿಂದ ನಡ್ಕೊತ ಹೋಗ್ತಿದ್ವಿ. ನಡ್ಕೊತ ಹೋಗಿ ಮುಗಿಸ್ಕೊಂಡು ವಾಪಸ್ ಬರ್ಬೇಕಾದ್ರೆ ಬಸ್ಸು ಇನ್ನೇನು ಅಲ್ಲೈತೆ ಅಂದ್ರೆ ಎಲ್ಲರೂ ಓಡ್ತಿದ್ರು, ನಾವು ಓಡ್ತಿದ್ವಿ.
ಹ್ಞೂ. ಹೌದಾ?
ಓಡ್ಲಿಕ್ಕೆ ಕಾಲಿಲ್ಲ ಹಿಂದೆ ಉಳ್ಕೊಂಬಿಡ್ತಿದ್ವಿ, ಬಸ್ ಹೋಗ್ಬಿಡ್ತಿತ್ತು. ಮತ್ತು ಇನ್ನೊಂದು ಬಸ್ ಬರೋವರೆಗೂ ವೇಟ್ ಮಾಡ್ಕೊಂಡು ಬರ್ತಿದ್ವಿ. ಹಿಂಗೆಲ್ಲ ಕಷ್ಟಪಟ್ಟು ಓದಿದ್ದೀವಿ ನಾವು. ಇವಾಗ ಜೀವನ ನಡೆಸ್ತಾ ಇಲ್ವಾ, ಹಾಗೆ ಅವರು ಕೂಡ ಅಡ್ಜಸ್ಟ್ ಆಗ್ತಾರೆ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಕನ್ನಡ ಶಾಲೆಯಲ್ಲಿ ಓದಿರೋವಂಥ ನಮ್ಮ ಪಕ್ಕದ ಮನೆಯವ್ರು ಬಂದಾರ ನೋಡ್ರಿ ಈಗ. ಅವ್ರ ಮಗಳು ಮೊನ್ನೆ ವಿಡಿಯೋದಾಗ ತೋರಿಸಿದ್ನಲ್ಲ, ಕನ್ನಡ ಮೀಡಿಯಮ್ ಸ್ಕೂಲ್ನಾಗ ಓದ್ಯಾಳ SSLCವರೆಗೂ. ಆಮೇಲೆ ಸೈನ್ಸ್ ಅವ್ರ ಅಮ್ಮ ಹೇಳ್ತಾರೆ PUCಯಿಂದ ಇಂಗ್ಲೀಷ್ ಮೀಡಿಯಮ್ ಅಂತ ಹೇಳ್ತಾರೆ. ಅದೇ ಸೈನ್ಸ್ ತೊಗೊಂಡ್ರೆ ಎಲ್ಲ ಇಂಗ್ಲೀಷಲ್ಲೇ ಇರುತ್ತೆ ಸಬ್ಜೆಕ್ಟು. ಹಂಗೆ ಓದ್ಬಿಟ್ಟು ಇವಾಗ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ತಲೆ ಮೈಂಡು ಚೆನ್ನಾಗಿತ್ತು, ಮಕ್ಕಳು ಓದೋ ಇಷ್ಟ ಇತ್ತು, ನಾವು ಓದಬೇಕು ಮುಂದೆ ಬರಬೇಕು ಜೀವನದಲ್ಲಿ ಅಂದ್ರೆ ಎಲ್ಲಿಯಾದರೂ ಓದಿ ಮುಂದೆ ಬಂದೇ ಬರ್ತಾರೆ. ಅವ್ರು ನೋಡ್ರಿ ಈಗ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಯಾರ. ಏನಾದ್ರು ಲಕ್ಷದ ಮ್ಯಾಗ ಅವ್ರು ಪೇಮೆಂಟ್ ತೊಗೊತಾರಂತ. ಆ ಥರ ಮಕ್ಳ ಭವಿಷ್ಯ ಚೆನ್ನಾಗಿತ್ತು, ಅವ್ರ ಮನಸ್ಸಲ್ಲಿ ಓದಬೇಕು ಬರೀಬೇಕು, ನಾವು ಮುಂದೆ ಬರಬೇಕು, ಜೀವನ ನಾನು ರೂಪಿಸ್ಕೋಬೇಕು ಅನ್ನೋದಿತ್ತಂದ್ರೆ ಮುಂದೆ ಹರಿದಾಡಿರ್ತಾರೆ ಯಾವ ಸ್ಕೂಲ್ ಆದ್ರೇನು. ಅದಕ್ಕೆ ಅಡ್ಜಸ್ಟ್ ಆಗೇ ಆಗ್ತಾಳೆ ಆಕಿ. ಆಮೇಲೆ ಇನ್ನೊಂದು ಏನಂದ್ರೆ ಶಾಪಿಂಗ್ ಮಾಡಲ್ವ ಆಕಿಗೆ ಸ್ಕೂಲಿಗೆ ಅಂತ ಕೇಳಿದ್ರಿ. ಶಾಪಿಂಗ್ ಮಾಡೋಕೆ ಏನಿಲ್ಲ, ಎಲ್ಲ ಸ್ಟೇಷ್ನರಿ ಇದು ಏನು ಜಾಮೆಟ್ರಿ ಬಾಕ್ಸು, ಪೆನ್ನು, ಬುಕ್ಸು ಎಲ್ಲ ಸ್ಕೂಲಲ್ಲೇ ಕೊಡ್ತಾರೆ. ಆಮೇಲೆ ಯೂನಿಫಾರ್ಮು, ಬುಕ್ಸು, ಬ್ಯಾಗು ಎಲ್ಲ ಸ್ಕೂಲಲ್ಲೇ ಕೊಡ್ತಾರೆ. ಹೊರಗಡೆಯಿಂದ ತೊಗೊಳೋದಂದರೆ ನಾವು ಲಂಚ್ ಬಾಕ್ಸ್ ತೊಗೋಬೇಕಷ್ಟೇ. ಲಂಚ್ ಬಾಕ್ಸ್ ಆಲ್ರೆಡಿ ನಾವು ಹೋದ ವರ್ಷ ತೊಗೊಂಡಿದ್ವು ಸ್ಟೀಲಿನವು 3 ಬಾಕ್ಸ್ ಅದಾವು, ಒಂದು ದೊಡ್ಡದು, ಒಂದು ಮೀಡಿಯಮ್ಮು, ಒಂದು ಚಿಕ್ಕದು, 3 ಬಾಕ್ಸ್ ಅದಾವು. ಆ ಮೂರು
ಆಮೇಲೆ ಅಪ್ಪನ ಫ್ರೆಂಡು ಕೊಟ್ಟಿದ್ದು.
ಇನ್ನೂ ಒಂದು ಹೊಸದೈತಿ. ನಾನು ಪ್ಲಾಸ್ಟಿಕ್ಕಿನ ಡಬ್ಬ್ಯಾಗ ಕಟ್ಟಿ ಕಳ್ಸಂಗಿಲ್ಲ. ಆಮೇಲೆ ಹಾಟ್ ಬಾಕ್ಸ್ ಅಂತ ಇರ್ತಾವೆ ನೋಡ್ರಿ, ಆ ಥರದ್ದು ಕಟ್ಟಿ ಕಳ್ಸಂಗಿಲ್ಲ. ನಾವು ಏನಂದರೆ ಸಿಂಪಲ್ಲಾಗಿನ ಸ್ಟೀಲ್ ಬಾಕ್ಸ್ನಾಗ ಹಾಕಿ ಕೊಟ್ಟು ಕಳಿಸ್ತೀವಿ ನೋಡ್ರಿ, ಅದೇ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು ಮಕ್ಕಳಿಗೆ. ಆಮೇಲೆ ಬಿಸಿನೂ ಇರುತ್ತಂತ ಹೇಳ್ತಾಳೆ ನಮ್ಮ ನಮಿತಾ. ನೀ ಹೆಂಗೆ ಕೊಟ್ಟು ಕಳ್ಸಿರ್ತಿ ಮಮ್ಮಿ, ಬಿಸಿ ಬಿಸಿ ಹಂಗೆ ಬಿಸಿ ಇರ್ತೈತೆ ಅದು ಅಂತಂದು ಹೇಳ್ತಾಳೆ.
ಹ್ಞೂ
ನನಗೆ ಅದೊಂದು ಖುಷಿ ಐತಿ. ನಮ್ಗೆ ಪ್ಲಾಸ್ಟಿಕ್ಕು, ಆಮೇಲೆ ಟಪ್ಪರ್ ವೇರು, ನಾನು ಏನಪ್ಪ ಅದು ಹಾಟ್ ಬಾಕ್ಸು, ಈ ಥರದ್ರಾಗೆಲ್ಲ ನಾ ಕಟ್ಟಿ ಕಳ್ಸಂಗಿಲ್ಲ ಊಟನ. ನಾರ್ಮಲ್ ಆಗಿರುವಂಥ ಲಂಚ್ ಬಾಕ್ಸಲ್ಲೇ ಕೊಟ್ಟು ಕಳಿಸ್ತೀನಿ. ಅದೇ ಶ್ರೇಷ್ಠ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಆಡಂಬರ ಮಾಡಕ್ಕೆ ಹೋಗ್ತೀವಿ ನೋಡ್ರಿ, ಅವು ಆಡಂಬರದ ಜೀವನ ಆರೋಗ್ಯಕ್ಕೆ ತುತ್ತು. ಈಗ ನಾನು ಏನಾದರೂ ರೈಸ್ ಬಾತ್ ಮಾಡಿಬಿಡ್ತೀನಿ. ನಮ್ಮ ಮನೆಯವ್ರಿಗೆ ಕೇಳಿದೆ, ಏನಾರ ಮಾಡಿ ನೀನು, ನಾ ಬಂದು ತಿಂತೀನಿ ಇನ್ನೊಂದು 2 ತಾಸು ಅಂತಂದ್ರೆ.
ಹ್ಞೂ
ಈಗ ಆಲ್ರೆಡಿ 9 ಆತು, ಇನ್ನೊಂದು ತಾಸ್ನಾಗ ಅವ್ರು ಬರ್ತಾರೆ. ನಾವು ಹೆಚ್ಕೊಂಡು ಮಾಡೋರಿಗಿನ 1 ತಾಸು ಅಲ್ಲಿಗೆ ಆಗುತ್ತೆ. ಅವ್ರು ಬರೋದ್ರಾಗ ರೆಡಿ ಆಗುತ್ತೆ. 3-4 ಮಂದಿ ಬಿಸಿ ಬಿಸಿ ತಿನ್ಬೋದು. ನಾವು ಚುಮ್ಮರಿ ಒಂದು ತಿಂದೀವಿ ನೋಡ್ರಿ, ಹೊಟ್ಟೆ ಹಸ್ತಿಲ್ಲ ಇನ್ನು. ಅದಕ್ಕೆ ಇವನ್ನೆಲ್ಲ ತೊಳೆದು ಇಟ್ಕೊಂಡ್ಬಿಟ್ಟೆ. ಈಗ ಮಾಡ್ರಿಗಿನ ಒಂದು ಸ್ವಲ್ಪ ಹಸಿವಾಗುತ್ತೆ, ಅವಾಗ ಬಿಸಿ ಬಿಸಿ ತಿನ್ಬೋದು. ಈಗ ಹೆಚ್ಕೊತೀನಿ. ಇದನ್ನ ಬಾಕ್ಸಿಗೆ ಹಾಕಿಟ್ಟು ಇದೊಂದು ಪ್ಲೇಟ್ ತಗೊಳ್ಳೋದಿರ್ಲಿಲ್ಲ ನಮಗೆ ತಗೊಂಡು.
ಹ್ಞೂ
ಯಾವ ಬಾಕ್ಸ್ನಾಗ ಹಾಕಿಡ್ಲಿ? ನನ್ನ ಸ್ಟೀಲಿನ ಬಾಕ್ಸ್ನಾಗ ಹಾಕಿಡೋದು ಜಾಸ್ತಿ ಇಲ್ಲ ಐತಲ್ಲ. ಇಲ್ಲಿ ನೋಡ್ರಿ, ಇವು ಎರಡು ಪ್ಲಾಸ್ಟಿಕ್ಕಿನ ಬಾಕ್ಸ್. ನಮ್ಮ ಮನೆಯವರು ಹೋಗ್ತಾರಲ್ಲ ಆಫೀಸ್ಗೆ, ಅಲ್ಲಿ ಕೇರಳದವ್ರಂತವ್ರು, ಅವ್ರ ಮಗಂದು ಬ್ರಹ್ಮೋತ್ಸವ ಅಂತೆ, ಮತ್ತು ಮುಂಜಿ ಪೂಜೆ ಮಾಡಿಸೋದು ಅಂತಂದ್ರು ನಮ್ಮ ಮನೆಯವರು. ಅವರು 2 ಬಾಕ್ಸಲ್ಲಿ ಒಂದು ಹೋಳ್ಗೆ, ಒಂದು ಸ್ವೀಟು, ಆಮೇಲೆ
ಹೋಳಿಗೆ ಇದ್ರಲ್ಲಿ ಕೊಟ್ಟಿದ್ರು.
ಕವರಲ್ಲಿ ಇದ್ರಾಗ ಇತ್ತು.
ಇಲ್ಲ, ಇದು ಚಕ್ಲಿ, ಒಂದು ಸ್ವೀಟ್ ಲಡ್ಡು, ಒಂದು ಬಿಸ್ಕೆಟ್ಟು.
ಅದನ್ನೆಲ್ಲ ಇಟ್ಟು ಕೊಟ್ಟಿದ್ರು ಸ್ವೀಟ್. ಅದನ್ನೆಲ್ಲ ತೊಗೊಂಬಂದೆ. ಎಲ್ಲರಿಗೂ ಒಂದೊಂದು ಬಾಕ್ಸ್ ಅಂತಿರ್ತಾವೆ ಬಂದವ್ರಿಗೆ. ಅದೇ ರಿಟರ್ನ್ ಗಿಫ್ಟ್ ಅಂತಂದು ಕೊಡ್ತಾರಲ್ಲ, ಆ ಥರದ್ದೇನ. ಚೆನ್ನಾಗದವು ಬಾಕ್ಸು, ಎದಕ್ಕಾರ ಬರ್ತಾವಂತ ಹಂಗೆ ಇಟ್ಟೀನಿ ನೋಡಿರಿ. ಚೆನ್ನಾಗಿ ಈಗ ಸದ್ಯಕ್ಕೆ ಹಂಗೆ ಅದಾವ ಇವು.
ಬಟ್ ಯೂಸ್ ಮಾಡಲ್ಲ ಇದನ್ನು ನಾವು ಜಾಸ್ತಿ.
ಇನ್ನೂ ಅದ್ರದ್ದು ಘಮ ಐತೆ ನೋಡಿ ಸ್ವೀಟಿಂದು.
ಆಮೇಲೆ ಆ ಬಾಕ್ಸ್ ಏನು ಇಟ್ಕೊಂಡಿದ್ದೀವಲ್ಲ ಫ್ರೆಂಡ್ಸ್, ಒಂದು ಇದು ಕಾಣಿಸ್ತಿದೆಯಲ್ಲ, ಇದು ಬಾದಾಮ್ ಪೌಡ್ರು, ಇನ್ನೂ ಓಪನ್ ಮಾಡಿಲ್ಲ, ಅದಕ್ಕೆ ಯೂಸ್ ಮಾಡ್ತಾ ಇರೋದು. ಅಜ್ವಾನೂ ಜಾಸ್ತಿ ಯೂಸ್ ಮಾಡಲ್ಲ ನಮ್ಮ ಮನೇಲಿ, ಅದಕ್ಕೆ ಯಾವ್ದು ಜಾಸ್ತಿ ಯೂಸ್ ಮಾಡಲ್ಲ ಅದನ್ನೇ ಪ್ಲಾಸ್ಟಿಕ್ಕಲ್ಲಿ ಹಾಕಿಡ್ತೀವಿ.
ಈ ಸಲ ನೋಡ್ರಿ, ಇದು ಇದನ್ನು ಶೇಂಗಾ ಚಟ್ನಿ ಪುಡಿನ ನಾನು ಇದು ತರಿ ತರಿಯಾಗಿ ಮಾಡೀನಿ. ತರಿ ತರಿಯಾಗಿ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಮೊನ್ನೆ ನನಗೆ ಹುಷಾರಿಲ್ದಾಗ ನಮ್ಮ ಮನೆಯವರು ಒಂದು ಎರಡು ರೊಟ್ಟಿ ಪಲ್ಯ ಅದನ್ನೆಲ್ಲ ತಂದಿದ್ರಲ್ಲ, ಚಟ್ನಿ ಪುಡಿನೂ ಕೊಟ್ಟು ಕಳ್ಸಿದ್ರು ಅವರು ಹೋಟೆಲ್ನವರು. ಇದೇ ಥರ ಇತ್ತು ಅದು, ಉದುರು ಉದುರಾಗಿ ತರಿ ತರಿ ಇತ್ತು, ಚೆನ್ನಾಗಿತ್ತು ರುಚಿ. ನಮ್ಮ ಮನೆಯವ್ರು ಹೇಳಿದ್ರು ನೋಡಿದು ತರಿ ತರಿ ಮಾಡ್ಯಾರಲ್ಲ, ಇನ್ನೂ ಟೇಸ್ಟ್ ಎಷ್ಟು ಚೆನ್ನಾಗೈತಿ ಅಂತಂದ್ರು. ಅದಕ್ಕೆ ನಾನು ಈ ಸಲ ಜಾಸ್ತಿ ನುಣ್ಣಗೆ ರುಬ್ಬಿಲ್ಲ, ಸ್ವಲ್ಪ ತರಿ ತರಿ ಇರಲಿ ಅಂತ ಹೇಳ್ಬಿಟ್ಟು ತರಿ ತರಿಯಾಗಿನ ರುಬ್ಬಿನಿ. ನಮ್ಮ ಆಸ್ಟ್ರೇಲಿಯಾ ಸಿಸ್ಟ್ರ್ ಬರ್ತಾರೆ ನೋಡಿರಿ ನಮ್ಮ ಮನೆಗೆ, ಊಟಕ್ಕೆ ಬಂದಿರ್ತಾರಲ್ಲ, ಅವಾಗ ಅವ್ರ ಜೊತೆಗೆ ಅವ್ರ ಫ್ರೆಂಡ್ ಬಂದಿರ್ತಾರೆ. ಅವ್ರಿಗಂತೂ ಈ ಶೇಂಗಾ ಚಟ್ನಿ ಪುಡಿ ಅದು ಭಾಳ ಇಷ್ಟ, ಜಾಸ್ತಿ ಇದನ್ನ ಹಚ್ಚಿಸ್ಕೊಂಡು ತಿಂತಿರ್ತಾರೆ ಅವ್ರು. ಇವಾಗ 2 ಸಲ ಬಂದು ಹೋಗ್ಯಾರ ನಮ್ಮ ಮನೆಗೆ. 2 ಸಲ ಬಂದು ಹೋದ್ರೂ ಈ ಚಟ್ನಿ ಪುಡಿನ ಇಷ್ಟಪಟ್ಟು ತಿಂತಾರೆ ಅವರು. ಅದು ಏನು ಗೊತ್ತಾ, ಜಾಸ್ತಿ ಮಾಡಿದಾಗ ಕೊಟ್ಟು ಕಳಿಸ್ಬೋದು ನಾನು. ಅವರು ಬಂದ ಟೈಮ್ನಾಗ ನಮ್ಮ ಮನ್ಯಾಗ ಅದು ಕಡಿಮೆನೇ ಇರ್ತೈತಿ.
ಯಾಕಂದ್ರೆ ನಾನು ಅನ್ನ ಮೊಸರು ಇದೆಲ್ಲ ತಿಂದು ಖಾಲಿ ಮಾಡಿಬಿಟ್ಟಿರ್ತೀನಿ.
ಹಾಂ, ಎಲ್ಲರಿಗೂ ಇಷ್ಟ ಇದೆ ನಮ್ಮ ಮನ್ಯಾಗ, ಜಾಸ್ತಿ ಜಾಸ್ತಿ ಹಾಕ್ಕೊಂಡು ತಿಂದ್ಬಿಡ್ತಾರೆ.
ಯಾಕನ್ನ
ನಮ್ಮ ಮನೆಯವ್ರಿಗೆ ಇಷ್ಟ, ಅವರು ಜಾಸ್ತಿ ಹಾಕ್ಕೊಂಡು ತಿಂತಾರೆ. ನಾನು ಈಗ ಸ್ವಲ್ಪ ಮಾಡೀನಿ, ಮತ್ತು ಖಾಲಿ ಆತಂದು ಮಾಡ್ಕೊಂಡ್ರೆ ಆತಂತೇಳಿ ಸ್ವಲ್ಪ ಮಾಡೀನಿ.
ಆಮೇಲೆ ಮಾ ರೆಸಿಪಿ ಚಾನಲ್ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಯ್ತಾ?
ಹಾಂ, ವಿಡಿಯೋ ಹಾಕಿದ್ರೆ ಇನ್ಕ್ರೀಸ್ ಆಕೈತಿ.
ಅಲ್ಲ, ನೀನು ಹಳೆ ವಿಡಿಯೋಗಳೆಲ್ಲ ವ್ಯೂಸು ಸಬ್ಸ್ಕ್ರೈಬರು
ಅಷ್ಟೇ ಐತಿ. ಹಾಂ, ಒಂದು 10 ಜಾಸ್ತಿ ಆಗೈತಿ.
ಅಶ್.
ನಾನು ಮೊನ್ನೆ ಹೋದ ವಾರನ ನೋಡಿದಾಗ
ಹ್ಞೂ ಹ್ಞೂ ಹ್ಞೂ
1082 ಇತ್ತು, ಈಗ 91 ಆಗೈತಿ.
ಓಕೆ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಯಾರ್ಯಾರು ಮಾಡ್ಕೊಂಡಿಲ್ಲ ಅದೊಂದು ಚಾನಲ್ ಒಂದು ಸ್ವಲ್ಪ ಬೆಳೆಸ್ಬಿಡಿ ಪ್ಲೀಸ್. ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. 10 ಯಾರು ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ದೀರಲ್ಲ ಆ ರೆಸಿಪಿ ಚಾನಲ್ಗೆ, ಅವ್ರಿಗೆ thank you very so much ಅಂದರೆ so much thank you.
Namita, ಅದು ನಮ್ಮ ಅದೃಷ್ಟ, ನಮ್ಗೆ ಹಣೆ ಬರ್ದಾಗ ಚೆನ್ನಾಗಿ ಆಗಬೇಕು ಅಂತ.
ಹ್ಞೂ ಹ್ಞೂ ಒಂದು ಸ್ಪೂನ್ ಹಾಕ್ಲಾ?
ಹ್ಞೂ
ನೋಡಿಷ್ಟು.
ಹ್ಞೂ ಹಾಕು, ಹಿಂಗೆ ಮಾಡು. ಹಾಂ ಬಿಡು, ಸಾಕು ಸಾಕು,
ಆಮೇಲೆ ತಡಿ, ಅದು ಕರಗಬೇಕು.
ಇರು. ಪಲಾವ್ ಇಲ್ಲೇ ಐತೆನ,
ಇಲ್ಲ ಫ್ರಿಜ್ನಾಗ ಹೋಗಿ ತಗೊಂಡು
ಹೋಗಿ ತರ್ಬೇಕಂತ ನಾನು.
ಇದ್ರಾಗ ಮಾಡೋಣ, ಇದ್ರಾಗ ಮಾಡೋಣ ಮಾ, ಇದ್ರಾಗ ಮಾಡೋಣ.
ಹಾಂ,
ಮ್ಯಾಗಿದಂಗೆ ಐತಿ ನೋಡಿ.
ಮ್ಯಾಗಿ ಅಲ್ಲದು, ರೈಸ್. ಸಣ್ಣ ಗಿಡ ಅಲ್ಲ, ಜೋರಾಗಿ ಇಟ್ಬಿಟ್ಟು ಬೇಡ, ಅದ ಮಿಕ್ಸ್ ಆಕೈತಿ.
ಹಾಂ, ಮಿಕ್ಸ್ ಮಾಡ್ಲಾ ಏನೇನ?
ಹ್ಞೂ ಬಿಡು ಬಿಡು, ಸಾಕು ತಗೋ. ಒಂದು ಸ್ವಲ್ಪ ಇಷ್ಟ ಇಷ್ಟು ಹಾಕು ಹಾಕು.
ಹಾಕು ಹಾಕಿ.
ಎಣ್ಣೆ ಇದು ಸಣ್ಣಗಿಟ್ಟಿಲ್ಲ ಒಲಿ.
ಹ್ಞೂ, ಚೆನ್ನಾಗಿ.
ಹ್ಞೂ
ಜೀರಿಗೆ ಜೀರಿಗೆ ಕೊಡು.
ಜೀರಿಗೆ ಅದು ಬೇಡ, ಇದು ಎಲ್ಲಿ ಐತಿ? ಶಾಹಿ ಜೀರಾ ಹಾಕು ಒಂದೇ ಈಗ ಸದ್ಯಕ್ಕೆ, ಸುಮ್ಮನೆ ತೆಗೆದು ಹೋಗಿತಿ.
ಏಲಕ್ಕಿ ಒಂದ. ಏಲಕ್ಕಿ
I I ಹಾಂ, ಇಷ್ಟು ಹತ್ರ ಹಿಡಿದು ಹಾಕ್ಬಿಡ, ಹತ್ರದಲ್ಲೇ ಹಾಕು.
ಹಿಡಿತೈತಿ.
ತಗೋ ಪಲಾವ್ ಎಲೆ ಹಾಕು.
ಮಿಕ್ಸ್ ಮಾಡ.
ಮತ್ತೇನು ಮಿಸ್ ಆಗೈತಿ? ಏನಿಲ್ಲಲ್ಲ, ಎಲ್ಲ ಹಾಕಿದ್ವಿ.
ನೀ ನೆನ್ಪು ಮಾಡ್ಕೊಳೋ, ಆಮೇಲೆ ನೀ ನನ್ನ ನಿಮಗೆ ಗೊತ್ತಿಲ್ದಾಗ ಅಂತಂದು ಅನ್ನಕ್ಕೆ ಹೋಗ್ಬೇಡ.
ಒಂದ್ ಸ್ವಲ್ಪ ಬಾಳೆ ಸೊಪ್ಪು ಹಾಕು.
ನಾನು
ತಗೋ ಇದನ್ನ ಹಾಕಿ. ಕರಿಬೇವು ಇವ್ನ ಹಾಕು, ಅವ್ನ ಹಾಕು.
ನಾನು
ಕರಿಬೇವು ಸುಲಿತೀನಿ, ಇದನ್ನ ಮಾಡ್ತೀನಿ, ಕಟ್ ಮಾಡ್ತೀನಿ, ಹಾಕು.
ಸರಿ.
ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಹಾಕು. ಕರ್ರಗ ಆಗತ್ತದ, ಹೊತ್ತಿ ಹೊಕ್ಕೈತಿ ಲಗು ಲಗು.
ಇದು ಉಷ್ಟಾಕ್ಲ ಇದನ್ನ
ನಿಧಾನ. ಫ್ರೈ ಮಾಡಿ, ಫ್ರೈ ಮಾಡಿ.
ಹಿಂದಕ್ಕೆ ಸರಿ. ಆಹಾ ಮಾ, ಅದು ಹೆಂಗ್ ಮಾಡ್ತೀಯಾ?
ಹಿಂಗ ಮಾಡ್ತೀನಿ.
ತಂಬ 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 ಹೋಯ್ತದು, ಚಟಪಟ ಹೋಯ್ತು.
ಸಿಡಿಸ್ಕೊಂತೀಯಾ? ಇರು, ಇದನ್ನ ಹಾಕ್ಬೇಕು.
ಏನು?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಮತ್ತಿಟ್ಟು ಸಿಡಿತೈತಿ. ಈಗ
ನಾನು ಹಾಕ್ತೀನಿ.
ಅಡ್ಗೆ ಮಾಡೋದಂದ್ರೆ ಏನು ಸಾಮಾನ್ಯ ಅಂತ ಇದೇನು?
ತಗೋ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕು, ತಗೋ.
ಹಾಂ,
ಹಾಕ್ತೀನಾ? ಹಾಕ್ಲಾ?
ಕಲಿಯೋ ಮಠ ಬ್ರಹ್ಮವಿದ್ಯೆ, ಕಲಿತ ಮೇಲೆ
ಈಸಿ ಈಸಿ. ತಗೋ, ಸ್ಪೂನಾಗ ಹಾಕ್, ಸ್ಪೂನ್ಗೆ ಹಾಕ್ತೀನಿ,
ಹಾಕು ಹಾಕು, ಇಲ್ಲಿ ಹಾಕು. ಇರು, ನಾನು ನೋಡ್ತೀನಿ. ಹಾಂ, ಸಾಕು ಸಾಕು,
ಮಿಕ್ಸ್ ಮಾಡ್ತೀನಿ.
ಮಾಡಿ ಮಿಕ್ಸ್ ಮಾಡೋದು ಭಾಳ ನಿನಗೆ. ನೋಡ್ರಿ, ಈಗ ಸಿಂಪಲ್ಲಾಗಿ ಪಲಾವ್ ಮಾಡಿದೆ. ಮಸಾಲೆ ಏನು ರುಬ್ಬಿ ಹಾಕಿಲ್ಲ, ಹಂಗೆ ಮಾಡಿದ್ದೀನಿ. ಘಮ ಘಮ ಅಂತೈತಿ, ಚೆನ್ನಾಗಾಗೈತಿ.
ಉದುರು ಉದುರಾಗಿ ನಾನು ಮಾಡಿದ್ದೀನಿ ಫ್ರೆಂಡ್ಸ್,
ಹಿಡ್ಕೊ ಇಲ್ಲಿ.
ನಾನೇ ಮಾಡಿದ್ದು ಫ್ರೆಂಡ್ಸ್.
ನೋಡ್ರಿ,
ಈಗ ಸ್ವಲ್ಪ ಮಾಡೀನಿ ಈಗ.
ಸ್ಮೆಲ್ ಅಂತೂ ಘಮ ಘಮ ಘಮ
ಅಂತೈತಿ. ಅನ್ನ ಸಾಂಬಾರು ತಿಂದು ತಿಂದು ಬೇಜಾರು, ಚಪಾತಿನೂ ತಿಂದು ಬೇಜಾರು. ಅದಕ್ಕೆ ಪಲಾವ್ ಒಟ್ಟ ಮಾಡಿದ್ದಿಲ್ಲ. ಭಾಳ ದಿನ ಆಗಿತ್ತು. ಹೋದ ವಾರ ಮಾಡಿದ್ದೆ, ಹೋದ ವಾರನೂ ಮಾಡಿದ್ದೇನೆ ಇಲ್ಲ ಅಲ್ಲ?
ಮಾಡೇ ಇಲ್ಲ ಒಟ್ಟ.
ಹ್ಞೂ.
ಆಮೇಲೆ ಇಲ್ಲಿ ಬಟಾಣಿ ನೆನೆ ಹಾಕಿಟ್ಟಿದ್ವಿ. ಈಗ ಇದನ್ನ ನೀರು ಚೆಲ್ಲಿ ಇನ್ನೊಂದು ನೀರು ಹಂಗೆ ಒಂದು ಇದೊಂದು ಮೆಥಡ್.
ಯಾಕೆ?
ಆಲ್ರೆಡಿ ಅರ್ಧ ನೋಡ್ರಿ, ಇಷ್ಟಕ್ಕೊಂದ ಬಟಾಣಿ. ಯಾಕಂತಂದ್ರೆ ನಾವು ಪುದೀನ ರೈಸು ಅದು ಇದು ಮಾಡ್ತಿರ್ತೀವಲ್ಲ, ಅದಕ್ಕೆ ಇದು. ಫ್ರೆಂಡ್ಸ್, ಏನಾಯಿತು? ಇಲ್ಲ ನೋಡ್ರಿ, ಇಷ್ಟು ಚೆನ್ನಾಗಿ ತೊಳಿಬೇಕು. ಇಷ್ಟು ಚೆನ್ನಾಗಿ ತೊಳೆದ್ಬಿಟ್ರೆ ಎಲ್ಲ ಹೋಗುತ್ತೆ. ನೆನೆಸಿಡ್ತೀವಿ. ಇವಾಗ ನಾವೇ ನೆನೆಸಿಡೋಕೆ ಕೇಳಿರೋದು. ಒಂಚೂರು ಉಪ್ಪು ನೀರು ಇರಲಿ ಇದಕ್ಕೆ. ಬಂದು ತೊಳಿತೀನಿ. ಇನ್ನೂ ವಿಷಲ್ ಹೊಂಟೈತಿ, ಮುಗೀತು. ನಾನು ಹಾಕೊಂಡು ತಿಂತೀನಿ.
ಬಹುತನ ಜ್ಞಾನದ ಸಂರಚನೆಯಲ್ಲಿ ಇರುವ.
ನೋಡಿ, ಇಲ್ಲಿ ತಿಂತಾ ಇದ್ದಾರೆ, ಕ್ಲಾಸ್ ಕೇಳ್ಕೊಂಡು ತಿಂತಾ ಇದ್ದಾರೆ. ನಮ್ಮಪ್ಪ ಮೊಬೈಲ ಕನೆಕ್ಟ್ ಮಾಡ್ಕೊಂಡು ಅಥವಾ ಹೆಂಗೆ?
ಡೌನ್ಲೋಡ್.
ಟಿವ್ಯಾಗ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊತಾರೆ. ಆ ನವ್ಯ, ಆ ನವ್ಯ, ಆ ನವ್ಯ, ಆ ನೋಡ್ರಿ,
ಹ್ಞೂ.
ಬೇಲ್ಪುರಿ ತಿಂದು ಈಗ. ಏಕೆ? ಹಾಂ,
ಏನಿಲ್ಲ.
ಟೇಸ್ಟ್ ಸೂಪರಾ?
ಸ್ವಲ್ಪ ನೀರು ಹಾಕಿ, ಉದುರು ಜಾಸ್ತಿ.
ನಾನು ಹೇಳ್ದೆ ಇನ್ನೊಂಚೂರು ನೀರು ಹಾಕಮ್ಮ ಅಂತ.
ಕರೆಕ್ಟಾಗಿ ಇಟ್ಟಿದ್ದೆ ನಾನು.
ಅಂತಾರೆ. ತಿನ್ನು, ನೀನೊಂದು ಟೇಸ್ಟ್ ನೋಡಮ್ಮ.
ಚೆನ್ನಾಗೈತಿ, ತಿಂದೆ ಆವಾಗ.
ನಾನು ಬಟಾಣಿನ ನೆನೆ ನೀರು ಹಾಕಿ ಫ್ರಿಜ್ ಒಳಗಡೆ ಇಟ್ಬಿಡ್ತೀನಿ, ಅಥವಾ ಹೊರಗಡೆ ಇಡ್ಬೇಕಾ?
ಹ್ಞೂ. ಫ್ರಿಜ್ ಒಳಗೆ ಇಡ್ತಾರನ ನೆನೆಸಿ ಆದ್ಮೇಲೆ, ನೆನೆಸಿದ್ದಾದ್ಮೇಲೆ ಫ್ರಿಜ್ನಾಗ ಇಟ್ರೆ ನೆನೆದೇ ಇಲ್ಲ ಅವು.
ಒಮ್ಮೊಮ್ಮೆ ನೀನು ಇಟ್ಟಿರ್ತೀಯಲ್ಲ. ನೆನೆಸಿ.
ನಾಳೆ ಬೆಳಿಗ್ಗೆ ತೆಗೆದು ತೊಳೆದು ನೀರು ಚೇಂಜ್ ಮಾಡಿ ಬೇರೆ ನೀರು ಹಾಕಿ ಫ್ರಿಜ್ನಾಗ ಇಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಫ್ರೆಶ್ ಆಗಿರ್ತಾವೆ, ಕೆಡೋದಿಲ್ಲ.
ಹ್ಞೂ. ಓಕೆ ಫ್ರೆಂಡ್ಸ್, ನಾವು ಮತ್ತೆ
ಹ್ಞೂ.
ಮುಂದಿನ ಲಾಗಲ್ಲಿ ಸಿಗ್ತೀವಿ.
ವಾ ಓನ
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡಿ.
ಓ.
ನವ್ಯ, ಟಾಟಾ ಟಾಟಾ.
ಬಾಯ್. ಬಾಯ್, ಟಾಟಾ. ಹ್ಞೂ.
ಬಾಯ್ ಮಾ.
ಹ್ಞೂ.
Bye friends.